ಗೌರಿ, ನಿಮ್ಗೆ ಇಷ್ಟ ಇಲ್ಲದಿದ್ರೂ ಮದ್ವೆಗೆ ಒಪ್ಕೊಂಡಿರೋದ್ರ ಕಾರಣ ಏನು?
ಮದ್ವೆ ಇಷ್ಟ ಇಲ್ಲದೆ ಇದ್ರೂ ಒಪ್ಕೊಂಡಿರೋ ಕಾರಣ ಫ್ಯಾಮಿಲಿ. ಶಂಕರ ಗೌರಿನ ತುಂಬ ಪ್ರೀತಿ ಮಾಡ್ತಾನೆ, ಬಟ್ ಶಂಕರನಿಂದ ಇಂಟೆನ್ಷ್ನಲಿ ಆಗಲಿ ಅನ್ಇಂಟೆನ್ಷ್ನಲಿ ಆಗಲಿ ನನ್ನ ಫ್ಯಾಮಿಲಿಗೆ ತುಂಬ ಅವಮಾನ ಆಗ್ತಾ ಇದೆ, ತುಂಬ ಹಿಂಸೆ ಆಗ್ತಾ ಇದೆ. ಸೊ ನನ್ನ ಫ್ಯಾಮಿಲಿ ಖುಷಿಯಾಗಿರ್ಬೇಕು ಅನ್ನೋ ಕಾರಣಕ್ಕೆ ನಾನು ಮದುವೆಗೆ ಒಪ್ಕೊಂಡಿರೋದು.
ಚಾಕ್ಲೇಟ್ ಹೀರೋ ಫೇಸ್ ಇಟ್ಕೊಂಡಿರೋ ನೀವು ಆಕ್ಷನ್ ಹೀರೋ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀರಿ. ಈ ಪಾತ್ರಕ್ಕೆ ಯಾವ ಥರ ತಯಾರಿ ಮಾಡಿದ್ರಿ?
ಇನಿಷಿಯಲ್ ಪ್ರಿಪ್ರೇಷನ್ಸ್ ಹೌದು, ತುಂಬ ಇತ್ತು ನನಗೆ. ಸ್ವಲ್ಪ ಆ ಹಳ್ಳಿ ಸೊಗಡು ಅನ್ನೋದು, ಆ ನ್ಯಾಚುರಾಲಿಟಿ ತರಬೇಕು, ಇದ್ರ ಮೇಲೆಲ್ಲ ಸ್ವಲ್ಪ ವರ್ಕ್ ಮಾಡಬೇಕಾಯ್ತು. ಸಿಕ್ಕಾಪಟ್ಟೆ ವರ್ಕ್ ಮಾಡಿದ್ದೀನಿ ನಾನು, ಇನ್ನು ಮುಂದೆನೂ ಮಾಡ್ತೀನಿ. ಅದ್ರ ಜೊತೆಗೆ ರಿಯಲ್ ಲೈಫಲ್ಲಿ ನಾನು ತುಂಬ ಆಪೋಸಿಟು ಈ ಕ್ಯಾರೆಕ್ಟರ್ಗೆ. ಎಷ್ಟು ಆಪೋಸಿಟ್ ಅಂದರೆ, ಹಾಕೋ ಬಟ್ಟೆಯಿಂದ ಹಿಡಿದು ನಾನು ತುಂಬ ಪ್ಲೇನ್ ಬಟ್ಟೆ, ತುಂಬ ನಾರ್ಮಲಾಗಿ ಹಾಕೋದು. ನನ್ನ ಕೈಗೊಂದು ಉಂಗುರ, ಕತ್ತಿಗೊಂದು ಚೈನು ಏನೂ ಹಾಕಲ್ಲ ನಾನು. ಸೊ ಅಷ್ಟು ಕಾಂಟ್ರಾಸ್ಟಿಂಗ್ ಇದೆ ನನಗೆ ಈ ಕ್ಯಾರೆಕ್ಟರ್. ಒಬ್ಬ ಆ್ಯಕ್ಟರ್ ಆಗಿ ನನಗೆ ಈ ಅವಕಾಶ ಸಿಕ್ಕಿದ್ದು ಅಥವಾ ಈ ಪಾತ್ರ ಮಾಡ್ತಾ ಇರೋದು ತುಂಬಾ ಖುಷಿ ಇದೆ. ಯಾಕೆಂದರೆ ಆ ಕಂಫರ್ಟ್ ಝೋನಿಂದ ಅಥವಾ ಆ ಇದರಿಂದ ಹೊರಗಡೆ ಬಂದು ಮಾಡ್ತಾ ಇದ್ದೀನಿ. ನನಗೆ ಪ್ರತಿದಿನ ನನಗೇನಾದರೂ ಒಂದು ಹೊಸದಾಗಿ ಮಾಡೋದಕ್ಕಿರುತ್ತೆ. ಪ್ರತಿದಿನ ಆ್ಯಂಟಿಸಿಪೇಟ್ ಮಾಡ್ತೀನಿ ನನಗೆ ನೆಕ್ಸ್ಟ್ ಯಾವ ಸೀನ್ ಬರುತ್ತೆ, ಅದನ್ನು ಹೇಗೆ ಮಾಡ್ಬೋದು. ಇವಾಗ ಇನ್ನೂ ನಂದು ಗೌರಿದು ಟ್ರ್ಯಾಕ್ ಶುರುವಾಗಿಲ್ಲ. ನಮ್ಮಿಬ್ರು ಟ್ರ್ಯಾಕ್ ಶುರು ಆದಮೇಲೆ ನಮ್ಮಿಬ್ರು ಇದು ಬರುತ್ತೆ, ಗೌರಿ ಕ್ಯಾರೆಕ್ಟರೈಸೇಷನ್ ಏನು ಅನ್ನೋದು ನಿಮ್ಗೆ ಅವಾಗ ಗೊತ್ತಾಗುತ್ತೆ. ನಂದು ನನ್ನ ಮಾಮ ಇದೊಂದು ಬೆಳ್ಳುಳ್ಳಿ ಸೀನ್ಸು ಇದೆಲ್ಲ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ನೋಡಿ.
ಕಥೆಲಿ ನೀವು ಡ್ಯಾಡೀಸ್ ಗರ್ಲ್, ರಿಯಲ್ ಲೈಫ್ನಲ್ಲಿ ನೀವು ಡ್ಯಾಡೀಸ್ ಗರ್ಲಾ ಅಥವಾ ಮಮ್ಮೀಸ್ ಗರ್ಲಾ?
ಇಬ್ರು ಗರ್ಲ್ <laughs> ಅಂದ್ರೆ ಇಬ್ರು ನನಗೆ ಎರಡು ಕಣ್ಣುಗಳ ಥರ. ಸೊ ಒಬ್ರು ಜಾಸ್ತಿ ಒಬ್ರು ಕಡಿಮೆ ಅಂತ ಇಲ್ಲ, ಆದ್ರೂ ಎಲ್ಲೋ ಒಂದ್ ಕಡೆ ಒಂಚೂರು ಸೆಳೆತ ಜಾಸ್ತಿ ಅಪ್ಪನ ಕಡೆನೇ ಇದೆ. ಸೊ ಅಪ್ಪನ ಜೊತೆ ನನಗೆ ಸೀನ್ಸ್ ಎಲ್ಲ ಇದ್ದಾಗ ನಾನು ತುಂಬಾ ಬೇಗ ಎಮೋಷ್ನಲ್ ಆಗಿ ಹೋಗ್ತೀನಿ, ಸಿಕ್ಕಾಪಟ್ಟೆ ಅಳು ಬರುತ್ತೆ ನನಗೆ ಅಪ್ಪಂಗೆ ಇಬ್ರಿಗೂನು. That's because of the pull.
ಯಾರನ್ನೂ ಒಪ್ಕೊಳ್ದೇ ಇರೋ ನೀವು ಗೌರಿಯನ್ನು ಒಪ್ಕೊಂಡಿದ್ಯಾಕೆ?
ಯಾರು ಇಷ್ಟ ಆಗಲಿಲ್ಲ, ಯಾರು ಇಷ್ಟ ಆಗದೆ ಇರೋರು ಅನ್ನೋದಕ್ಕಿಂತ ಅದು ಪ್ರತಿಯೊಬ್ಬರಿಗೂ ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ನಮಗೆ ಎಲ್ಲರ ಜೊತೆಲೂ ಫ್ರೆಂಡ್ಶಿಪ್ ಆಗಲ್ಲ, ಎಲ್ಲರ ಜೊತೆಲೂ ಆ ಒಂದು ಬ್ರದರ್ಲಿ ಬಾಂಡ್ ಆಗಲಿ ಅಥವಾ ಬೇರೆ ರಿಲೇಷನ್ಶಿಪ್ಸ್ ಆಗಲಿ, ಯಾವ ರಿಲೇಷನ್ಶಿಪ್ಪು ಕೂಡ ಅಷ್ಟು ಈಸಿಯಾಗಿ ಬರೋದಿಲ್ಲ. ಬಟ್ ಕೆಲವ್ರ ಜೊತೆಲಿ ನಾವು ಅವ್ರ ಜೊತೆ ಏನು ಮಾತಾಡಿದ ಮೊದಲನೇ ದಿನನೇ ನಾವು ಅವ್ರು ಕ್ಲೋಸ್ ಆಗಿ ಹೋಗ್ತೀವಿ. ಬಟ್ ಅದು ಎಲ್ಲರ ಜೊತೆಲೂ ಬರಲ್ಲ. ಸೊ ಅದನ್ನ ನಾವು ಪ್ಲ್ಯಾನ್ ಮಾಡ್ಕೊಂಡಾಗ್ಲಿ, ಅದು ಇವ್ರ ಜೊತೆಲೇ ಆಗಬೇಕು ಅಂತ ಆಗಲಿ ಮಾಡೋದಿಲ್ಲ. ಅದು ಆಟೋಮೆಟಿಕಲಿ ನಮ್ಮೊಳಗಿಂದ ಅದು ರೀಸನ್ ಅಂತ ನನಗೆ ಗೊತ್ತಿಲ್ಲ. ಬಟ್ ಕೆಲವ್ರ ಜೊತೆಲಿ ಆ ವೈಬ್ ಬೆಳೆದು ಬಿಡುತ್ತೆ. ನನ್ಗನ್ಸುತ್ತೆ ಇದು ಹಾಗೆ ಬೆಳ್ಕೊಂಡು ಬಂದಿದ್ದು, ಇದು ಹಾಗೆ ಮುಂದೆ ಬಂದಿದ್ದು ಅಂತ. ಮುಂದೆ ಹೋಗ್ತಾ ಹೋಗ್ತಾ ಗೌರಿ ನಡವಳಿಕೆಯಿಂದ ಹಿಡಿದು ಪ್ರತಿಯೊಂದೂ ಅವ್ನಿಗೆ ಇಂಪ್ರೆಸ್ ಮಾಡ್ತಾ ಹೋಯ್ತು. ಇಂಪ್ರೆಸ್ ಆದ್ಮೇಲೂ ಕೂಡ ಅವಳ ನಡವಳಿಕೆ ಇನ್ನೂ ಅದನ್ನ ಪೈಲಪ್ ಮಾಡ್ತಾ ಮೇಲೆ ಮೇಲೆ ಹೋಗ್ತಾ ಹೋಯ್ತು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.